ಒಂದು ಕೆ ಜಿ ಮೊಟ್ಟೆ ಕೋಳಿ ತಂದಿದ್ದಾರೆ ಇವತ್ತು. ಹಾಗೆ ಇದರದ್ದು ಪುಳಿ ಮುಂಚಿ ಮಾಡಬೇಕು ಅಂತ ಅಂದ್ಕೊಂಡೆ ಮೊದಲಿಗೆ, ಸ್ವಲ್ಪ ಆಲೂಗಡ್ಡೆ ಎಲ್ಲ ಹಾಕಿ. ಮತ್ತೆ ಅನಿಸಿತು ಯಾವಾಗಲೂ ಒಂದೇ ರೀತಿ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಗ್ರೀನ್ ಮಸಾಲ ಹಾಕಿ ಮಾಡುವ ಅಂತ. ಹಾಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಒಂದು ಈರುಳ್ಳಿಯನ್ನು ಹಾಕಿ ಈರುಳ್ಳಿ ಒಳ್ಳೆ ಸಾಫ್ಟ್ ಆಗೋವರೆಗೆ ನಾನು ಹುರಿತಾ ಇದ್ದೇನೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡುವ ಅಂತ ಅಂದ್ಕೊಂಡೆ. ನಾವು ಮೊಟ್ಟೆ ಕೋಳಿ ಜಾಸ್ತಿಯಾಗಿ ಆಲೂಗಡ್ಡೆ ಹಾಕಿ ಪುಳಿ ಮುಂಚಿ ಥರ ಮಾಡೋದು ಭಾರಿ ಒಳ್ಳೆಯದಾಗ್ತದೆ. ನಮ್ಮ ಮನೆಯಲ್ಲಿ ನಾವು ಹಾಗೆ ಮಾಡೋದು ಜಾಸ್ತಿಯಾಗಿ. ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇವತ್ತು ನಾವು ಸ್ವಲ್ಪ ಗ್ರೀನ್ ಮಸಾಲ ಹಾಕಿ ಮಾಡ್ತಾ ಇದ್ದೇವೆ. ಅಂದರೆ ನಾವು ಇದು ಗ್ರೀನ್ ಮಸಾಲ ಹಾಕೋದು ತುಂಬ ಕಡಿಮೆ ಇದಕ್ಕೆ ಮೊಟ್ಟೆ ಕೋಳಿಗೆಲ್ಲ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಗ್ರೀನ್ ಮಸಾಲ ತೆಗೆದು ಮಾಡ್ತಾ ಇದ್ದೇನೆ. ಹಾಗೆ ಈರುಳ್ಳಿ ಹಾಕಿದ ನಂತರ ಇದಕ್ಕೆ ಒಂದು ಟೊಮೆಟೊ ಹಾಕಿ ಒಳ್ಳೆ ಸಾಫ್ಟ್ ಆಗೋವರೆಗೆ ಇದನ್ನು ಹುರಿದುಕೊಂಡ್ರೆ ಆಯಿತು. ನೀವು ಇಲ್ಲಿ ಎರಡು ಟೊಮೆಟೊ ಸಹ ಹಾಕ್ಬೋದು, ಯಾಕಂದರೆ ನಾನು ಮತ್ತೆ ಗ್ರೀನ್ ಮಸಾಲೆಗೆ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ತೇನೆ. ಹಾಗಾಗಿ ನಾನು ಒಂದೇ ಟೊಮೆಟೊನ ಹಾಕಿದ್ದು. ಹುಳಿ ಹಾಕದಿದ್ದರೆ ನೀವು ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು, ಹುಳಿ ಟೊಮೆಟೊ ಹಾಕಿದರೆ ಆಯಿತು. ಮೊಟ್ಟೆ ಕೋಳಿ ಒಂದು ಕೆ ಜಿಯಷ್ಟು ಉಂಟು, ಅದನ್ನು ಚಂದ ಮಾಡಿ ತೊಳೆದು ಹಾಕ್ತಾ ಇದ್ದೇನೆ. ಇದನ್ನು ನಾನು ಫಸ್ಟೇ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಮತ್ತು ಸುಲಭ ಆಗ್ತದೆ ಅಂತ ಹೇಳಿ. ಹಾಗೆ ಸೊ ನೋಡಿ, ಇದರಲ್ಲಿ ಆ್ಯಕ್ಚುಲಿ ಒಂದು ಮುನ್ನೂರಿತ್ತು, ಮತ್ತು ಇದು ಕಟ್ಟೆಲ್ಲ ಮಾಡಿದ ನಂತರ ಒಂದು ಕೆ ಜಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಚಂದ ಮಾಡಿ ಒಂದು ಐದು ನಿಮಿಷ ಇದನ್ನು ಈ ಮಾಂಸವನ್ನು ಫ್ರೈ ಮಾಡಬೇಕು, ಕೋಳಿ ಮಾಂಸವನ್ನು. ಅದಾದ ನಂತರ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಲಿಕ್ಕೆ ಇಡಬೇಕು. ಕುಕ್ಕರಲ್ಲಿ ಮಾಡ್ಬೋದು, ತುಂಬ ಸುಲಭದಲ್ಲಿ ಆಗ್ತದೆ. ಇದು ಸ್ವಲ್ಪ ಗಟ್ಟಿ ಇರ್ತದೆ, ಕುಕ್ಕರಲ್ಲಿ ಮಾಡಿದರೆ ಉತ್ತಮ, ಬೇಗ ಆಗ್ತದೆ. ನಾನು ಮಾತ್ರ ಈಗ ಅಸ್ತ್ರ ಒಲೆಯಲ್ಲಿ ಮಾಡ್ತಾ ಇದ್ದೇನಲ್ಲ, ಹಾಗಾಗಿ ಕುಕ್ಕರಲ್ಲಿ ಮಾಡಲಿಲ್ಲ, ನಾನು ಹೊರಗಡೆ ಪಾತ್ರೆಯಲ್ಲೇ ಮಾಡ್ತಾ ಇದ್ದೇನೆ, ಒಲೆಯಲ್ಲಿ ಮಾಡೋದಲ್ಲ. ಹಾಗೆ ಕುಕ್ಕರ್ ಇಡೋದು ಬೇಡ ಅಂತ ಹೇಳಿ ಇಡ್ಬೋದು, ತೊಂದರೆ ಏನಿಲ್ಲ, ಮತ್ತು ಅದು ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಷ್ಟೇ. ಅದು ಚಿಕನ್ ಬೇಯಲಿ, ಅಷ್ಟರ ತನಕ ಗ್ರೀನ್ ಮಸಾಲೆಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಗರಂ ಮಸಾಲ, ಗಸಗಸೆ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೇನೆ, ಸ್ವಲ್ಪ ಗೋಡಂಬಿಯನ್ನು ಹಾಕಿ ಅದಕ್ಕೆ ಒಂದು ಹುಳಿಯನ್ನು ಹಾಕಿ ನಾನು ರುಬ್ತಾ ಇದ್ದೇನೆ ಮಸಾಲವನ್ನು. ಮತ್ತು ಈ ಸೊಪ್ಪು, ಈರುಳ್ಳಿ ಅದನ್ನೆಲ್ಲ ನಾನು ಹುರಿದಿದ್ದೇನೆ ಆಯಿತಾ, ಎಣ್ಣೆಯಲ್ಲಿ ಹುರಿದು ಹಾಕಿದ್ದೇನೆ. ಮಸಾಲನ್ನೆಲ್ಲ ಚೆಂದ ಮಾಡಿ ಹುರಿದು ಮತ್ತು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಹಾಕಿದ್ದೇನೆ. ನೀವು ಬೇಕಿದ್ರೆ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕ್ಬೋದು. ಇವತ್ತು ನಾನು ಗೋಡಂಬಿ ಮತ್ತು ಗಸಗಸೆ ಹಾಕಿದ್ದೇನೆ, ಅದು ಹಾಕೋದ್ರಿಂದ ಮಸಾಲೆ ಸ್ವಲ್ಪ ಗಟ್ಟಿ ಬರ್ತದೆ. ಬೇಕಿದ್ರೆ ನೀವು ಕಾಯಿ ತುರಿ ಸಹ ಹಾಕ್ಬೋದು, ತೆಂಗಿನ ಹಾಲು ಕೂಡ ಹಾಕ್ಬೋದು. ಕೆಲವೊಂದು ಸೈಡಲ್ಲೆಲ್ಲ ಹುರಿಗಡಲೆಲ್ಲ ಹಾಕ್ತಾರೆ, ನಿಮಗೆ ಬೇಕಿದ್ರೆ ಹಾಕ್ಬೋದು. ಈಗ ನಾನು M R all in one masala ಪುಡಿ ಹಾಕ್ತಾ ಇದ್ದೇನೆ. ಇದು ಬೇಕಿದ್ರೆ ಮಾತ್ರ, ಇದು ಆಪ್ಷನಲ್, ಇದು ಹಾಕಬೇಕಂತೇನಿಲ್ಲ. ಚಿಕನ್ ಮಸಾಲ ಇದ್ದರೆ ಅದನ್ನು ಸಹ ಹಾಕ್ಬೋದು, ಅಥವಾ ಆಲ್ ಇನ್ ಒನ್ ಹಾಕ್ಬೋದು, ಅಥವಾ ಯಾವುದನ್ನು ಕೂಡ ಹಾಕಬೇಕಂತೇನಿಲ್ಲ. ಯಾವುದು ಇಲ್ಲದೆ ಕೂಡ ನೀವು ಈ ರೀತಿ ನೀವು ರೆಸಿಪಿನ ಮಾಡ್ಬೋದು. ಈಗ ಇದು ರೆಡಿಯಾಗಿದೆ ನೋಡಿ, ಬಾಯ್ಲ್ಡ್ ರೈಸ್ ಜೊತೆ ಒಳ್ಳೆಯದಾಗ್ತದೆ. ಚಪಾತಿ ರೊಟ್ಟಿಗೆ ಸಹ ಇದು ತುಂಬ ಒಳ್ಳೆ ಕಾಂಬಿನೇಷನ್. ರುಚಿಯಾದ Motte Koli Saru ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ಇಷ್ಟ ಆಗುತ್ತೆ.